ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಏನಪ್ಪ ಅಂತ ಹೇಳಿದರೆ, ಸರ್ಕಾರದ ಕಡೆಯಿಂದ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನಂತ ಹೇಳಿದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿಯನ್ನು ತಗೊತಾ ಇದ್ದಾರೆ. ತುಂಬ ಜನಕ್ಕೆ ಹೊಸ ration card ಅಪ್ಲಿಕೇಶನ್ ಹಾಕಿದ್ರು, ಅದು ಸ್ಟಾಪ್ ಆಗಿತ್ತು. ಮತ್ತು ಎಷ್ಟೋ ಜನ ಅಪ್ಲಿಕೇಶನ್ ಹಾಕ್ಬೇಕಂತ ಇದ್ರು, ಆ ಒಂದು ಅಪ್ಲಿಕೇಶನ್ ಕೂಡ ಅವರಿಗೆ ಹಾಕ್ಲಿಕ್ಕೆ ಆಗಿರಲಿಲ್ಲ. ನಮಗೆ ಎಷ್ಟೋ ಕಮೆಂಟ್ಗಳು ಬಂದಿತ್ತು, ಹೊಸ ಅಪ್ಲಿಕೇಶನನ್ನು ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ, ಯಾವಾಗಿಂದ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ಸುಮಾರಷ್ಟು ಜನದ ಡೌಟ್ ಆಗಿತ್ತು. ಅದರಲ್ಲೂ ಈ ಕಳೆದ ತಿಂಗಳಲ್ಲಿ ಏನಾಗಿದೆ ಅಂತ ಎಲ್ರಿಗೂ ಗೊತ್ತಿದೆ. ರೇಷನ್ ಕಾರ್ಡ್ಗಳು ತುಂಬ ಪಟ್ಟಿಯಿಂದ ಹೊರಗಡೆ ಬಂದಿದೆ. ಅಂದರೆ BPL ಇಂದ APL ಆಗಿದೆ, APL ಇಂದ ಹೊರಗಡೆನೆ ಬಂದುಬಿಟ್ಟಿದೆ. ಅದಕ್ಕೆ ಕಾರಣಗಳು ಏನು ಅಂತ ನೋಡೋದಾದರೆ, ಇದನ್ನೊಂದು ಚಿಕ್ಕ ಮಾಹಿತಿನಲ್ಲಿ ನಾನು ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದ್ರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಹೊಸ ration card ಹಾಕ್ತಕ್ಕಂಥವ್ರಿಗೆ ನಿಮಗೆ ಇಲ್ಲೊಂದು ಕೆಲವೊಂದು ಮಾನದಂಡಗಳು ಬರುತ್ತೆ, ನೀವು ಅದನ್ನು ನೋಡಿಕೊಂಡೇ ರೇಷನ್ ಕಾರ್ಡನ್ನು ಹಾಕಿ. ಪದೇ ಪದೇ ಈ ಥರ ತೊಂದರೆಗಳಾಗ್ತಾ ಇದ್ರೆ ನೀವು ಪದೇ ಪದೇ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಎಲ್ಲದಕ್ಕೂ ಒಂದು ವ್ಯಾಲಿಡಿಟಿ ಅನ್ನೋದಿರುತ್ತೆ, ಎಲ್ಲದಕ್ಕೂ ಒಂದು ಡೇಟ್ ಅನ್ನೋದಿರುತ್ತೆ. ಅದು ಮುಗಿದೋಯ್ತು ಅಂತ ಹೇಳಿದರೆ ಅಲ್ಲಿ ಪದೇ ಪದೇ ತೊಗೊಳೋದಕ್ಕೆ ಚಾನ್ಸಸ್ ಇರೋದಿಲ್ಲ. ಏನಕ್ಕೆ ಕಾರ್ಡ್ಗಳು ರದ್ದಾಯಿತು ಅಂತ ನೋಡಿದರೆ, ಒಂದು ಟ್ಯಾಕ್ಸ್ ಪೇಯರ್ ಆಗಿದ್ದಾರೆ, ಇನ್ನೊಂದು GST payer ಆಗಿದ್ದಾರೆ, ಮತ್ತು ಸರ್ಕಾರಿ ನೌಕರರಾಗಿದ್ದಾರೆ. ಆಮೇಲೆ ಆದಾಯದ ಮಿತಿ ತಿಂಗಳಿಗೆ ಅವರ ಆದಾಯದ ಮಿತಿ ಜಾಸ್ತಿ ಇದೆ, ಮತ್ತು ವಾರ್ಷಿಕ ಆದಾಯನೂ ಜಾಸ್ತಿ ಇದೆ. ಈ ಎಲ್ಲ ಒಂದು ಕಾರಣಗಳನ್ನು ಪರಿಗಣನೆಗೆ ತಗೊಂಡು ಸರ್ಕಾರ ಏನು ಮಾಡ್ತು, ration card ಪರಿಷ್ಕರಣೆಯನ್ನು ಸ್ಟಾರ್ಟ್ ಮಾಡ್ತು. ಅಲ್ಲಿ ಅಂದರೆ ಈ ಒಂದು ಮಾನದಂಡಗಳಿಗೆ ಒಳಪಟ್ಟಿರೋರ ಕಾರ್ಡ್ಗಳನ್ನು ಬಿಟ್ಟು ಒಳಪಡದೇ ಇರೋ ಕಾರ್ಡ್ಗಳನ್ನು ಹೋಯ್ತು. ಅದನ್ನು ಏನು ಮಾಡಿದರು, ನಾವು ಮತ್ತೆ ಅದನ್ನು ಇಲ್ಲ ಕಾರ್ಡನ್ನು ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿದ್ರು, ವಾಪಸ್ ಕೊಟ್ಟಿದ್ದಾರೆ. ಆದರೆ ಎಲ್ರಿಗೂ ವಾಪಸ್ ಕೊಟ್ಟಿಲ್ಲ. ಈ ಇದನ್ನು ತಲೆಯಿಂದ ತೆಗೆದ್ಬಿಡಿ ನೀವು. ಸರ್ಕಾರದವರೇ ತೆಗೆದಾಕಿದ್ರು, ಸರ್ಕಾರದವರೇ ವಾಪಸ್ ಕೊಟ್ಟಿದ್ದಾರೆ ಅಂತ ಏನಾದರೂ ನಿಮ್ಮ ತಲೆಯಲ್ಲಿದ್ದರೆ ಅದನ್ನು ತೆಗೆದ್ಬಿಡಿ. ಸರ್ಕಾರದವ್ರು ಎಲ್ಲರಿಗೂ ವಾಪಸ್ ಕೊಟ್ಟಿಲ್ಲ. ಅದನ್ನು ನಾವಿನ್ನ ಪರಿಷ್ಕರಣೆ ಮಾಡ್ತೀವಿ. ಅವರು ಹೋಗ್ಬಿಟ್ಟು ಅಲ್ಲಿ ಅವರ ಆದಾಯದ ಪ್ರೂಫನ್ನು ತೋರಿಸ್ಬೇಕು, ಎಷ್ಟು ಆದಾಯ ಇದೆ ಏನು ಅನ್ನೋದೆಲ್ಲದನ್ನು ತೋರಿಸ್ಬೇಕು. ಆವಾಗ ಮಾತ್ರ ಅವರ ಕಾರ್ಡ್ಗಳು ಆಕ್ಟಿವೇಟ್ ಆಗೋದಿದೆ. ಇವಾಗ APL ಮತ್ತು BPL ಇಬ್ಬರಿಗೂ ಬಿಟ್ಟಿದ್ದಾರೆ. APL ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ನೋಡೋದಾದರೆ, ಅವ್ರ ಮನೆಯಲ್ಲಿ ಕಾರ್ ಇರಬಾರ್ದು, ವೈಟ್ ಬೋರ್ಡ್ ಕಾರ್ ಇರಬಾರ್ದು, ಮತ್ತು ಟ್ರ್ಯಾಕ್ಟರ್ ಇರಬಾರ್ದು, 3 ಎಕರೆಗಿಂತ ಹೆಚ್ಚಿನ ಕೃಷಿ ಭೂಮಿ ಇರಬಾರ್ದು, ಆಮೇಲೆ ಸರ್ಕಾರಿ ನೌಕರರಾಗಿರಬಾರ್ದು, ಯಾವುದೇ ರೀತಿಯ ಟ್ಯಾಕ್ಸ್ಗಳನ್ನು ಪೇ ಮಾಡಬಾರ್ದು. ಇಂಥವರಿಗೆ ಬಂದು BPL ಕಾರ್ಡನ್ನು ಕೊಡ್ತಾ ಇದ್ದಾರೆ. ಈ BPL ಕಾರ್ಡಿಂದ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತ ನೋಡೋದಾದರೆ, ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿದೆ, BPL ಕಾರ್ಡಿಂದ ನಮ್ಮ ಸರ್ಕಾರದಲ್ಲಿ ಯಾವುದೇ ಒಂದು ಮಕ್ಕಳ ಎಜುಕೇಷನಿಂದ ಹಿಡಿದು ಒಂದು ಹಾಸ್ಪಿಟಲೈಸೇಷನಿಂದ ಹಿಡಿದು ಪ್ರತಿ ಒಂದಕ್ಕೂ BPL card ಬೇಕಾಗಿದೆ. BPL ಅಂತ ಜನ ಹೊಡೆದಾಡೋದೇ ಅದಕ್ಕೋಸ್ಕರ. BPL ಕಾರ್ಡಿಂದ ತುಂಬಾ ಬೆನಿಫಿಟ್ಸ್ ಇದೆ. ಈವನ್ ಆಯುಷ್ಮಾನ್ ಭಾರತ್ ಕಾರ್ಡ್ ಆಗಿರ್ಬೋದು, ಯಶಸ್ವಿನಿ ಕಾರ್ಡ್ ಆಗಿರ್ಬೋದು, ಸ್ಕಾಲರ್ಶಿಪ್ಗಳು ಆಗಿರ್ಬೋದು, ಮತ್ತು ಸರ್ಕಾರಿ ಹುದ್ದೆಗಳಿಗೆ ಕೆಲವೊಂದು ಅಪ್ಲಿಕೇಶನ್ ಆ ಥರದ್ದೆಲ್ಲ ಹಾಕಲಿಕ್ಕೆ BPL ಕಾರ್ಡನ್ನೇ ಕೇಳ್ತಾರೆ. BPL card ಇದ್ದವ್ರಿಗೆ ತುಂಬಾ ಪ್ರಾಧಾನ್ಯತೆ ಇದೆ. ಅದಕ್ಕೋಸ್ಕರ BPL card BPL card ಅಂತ ಹೇಳ್ತಾರೆ. APL ಇರೋರಿಗೆ ಗೃಹಲಕ್ಷ್ಮಿ ಹಣ ಒಂದು ಬರುತ್ತೆ, ಬಟ್ ಸರ್ಕಾರಿ ಯೋಜನೆಗಳಿಗೆ ಅವ್ರು ಅಷ್ಟಾಗಿ ಬರೋದಿಲ್ಲ. ಯಾವುದೋ ಕೆಲವೊಂದಕ್ಕೆ ಬರ್ಬೋದು, ಬಟ್ ಸರ್ಕಾರಿ ಯೋಜನೆಗಳಿಗೆ ಅಷ್ಟಾಗಿ ಅವರು ಬರೋದಿಲ್ಲ. ಒಟ್ಟಲ್ಲಿ ಅವರಿಗೆ APL card ಅಂತೂ ಇರುತ್ತೆ. ಈ BPL ಬರದೇ ಇರೋರು ಎಲ್ಲರೂ APL ಅಲ್ಲಿ ಬರ್ತಾರೆ. ಇಷ್ಟು ನಿಮಗೆ ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ನೀವು BPL ration card ಅಪ್ಲಿಕೇಶನನ್ನು ಬಿಟ್ಟಿದ್ದಾರೆ, ಯಾವಾಗಿಂದ ಬಿಟ್ಟಿದ್ದಾರೆ ಅಂತ ನೋಡೋದಾದರೆ, 9 ಡಿಸೆಂಬರ್ 2024 ಅಂದರೆ ನಿನ್ನೆಯಿಂದ ಬಿಟ್ಟಿದ್ದಾರೆ ರೇಷನ್ ಕಾರ್ಡನ್ನು, ಅರ್ಜಿನ ಕರೆದಿದ್ದಾರೆ. ಇದನ್ನು ನೀವು ಸ್ವತಃ ಬೇಕಾದರೂ ಅಪ್ಲೈ ಮಾಡ್ಬೋದು, ಸೈಬರ್ ಸೆಂಟರ್ಗಳಲ್ಲಿ ಹಾಕ್ಬೋದು, ಇಲ್ಲ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಹೋಗ್ಬಿಟ್ಟಾದರೂ ನೀವು ಇದನ್ನು ರೇಷನ್ ಕಾರ್ಡಿಗೆ ಅಪ್ಲೈನ ಮಾಡ್ಬೋದು. ಸೊ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ಏನಂತ ನೋಡೋದಾದರೆ, ಈ ಒಂದು ration card ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮಗೆ ನಿಮ್ಮ ಒಂದು ಆದಾಯದ ಮಿತಿ, ಪ್ರತಿಯೊಬ್ಬರ ಆಧಾರ್ ಕಾರ್ಡು, ಮೊಬೈಲ್ ನಂಬರು ಇದೆಲ್ಲನೂ ನೀವು ತೊಗೊಂಡೋಗ್ಬೇಕಾಗುತ್ತೆ. ತೊಗೊಂಡೋಗಿ ನಿಮ್ಮದು ಎಷ್ಟು ಇನ್ಕಮ್ ಇದೆ ಏನು ಇದನ್ನೆಲ್ಲ ನೀವು ನೋಡಿಕೊಂಡು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ. ಈ ಅಪ್ಲಿಕೇಶನ್ನಿಗೆ ಕೊನೆಯ ದಿನಾಂಕ ಯಾವತ್ತಿದೆ ಅಂತ ನೋಡೋದಾದರೆ, ಸೊ ಯಾವುದೇ ಕಾರಣಕ್ಕೂ ಕೊನೆಯ ದಿನಾಂಕನ ಇನ್ನೂ ಕೊಟ್ಟಿಲ್ಲ. ಸೊ ಇದನ್ನು ನೆಗ್ಲೆಕ್ಟಾಗಿ ತೊಗೋಬೇಡಿ. ಯಾಕಂತ ಹೇಳಿದರೆ ಹೊಸ ration card ಅಪ್ಲೈ ಮಾಡೋರಿಗೆ ಸರ್ವರ್ ಇರೋದಿಲ್ಲ ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋ ವಿಚಾರನೇ ಆಗಿದೆ. ಸರ್ವರ್ ತುಂಬ ಸಲ ಕೈ ಕೊಡುತ್ತೆ. ಸೊ ಸರ್ವರ್ ಕೈ ಕೊಡೋದ್ರ ಜೊತೆಗೆ ಸರ್ಕಾರದವರು ಅದನ್ನು ಇಮ್ಮಿಡಿಯೇಟಾಗಿ ಸ್ಟಾಪ್ ಮಾಡಿಬಿಡ್ತಾರೆ. ನೀವು ಇವತ್ತು ರೆಡಿ ಮಾಡ್ಕೊತಿದ್ರೆ ನಾಳೆ ಬೆಳಕರ್ದ್ರೆ ಹೋಗ್ಬೇಕಂತಿದ್ರೆ ಸರ್ವರ್ ಇರೋದಿಲ್ಲ, ಇಲ್ಲ ಅದನ್ನ ಇದನ್ನು ತೆಗೆದ್ಬಿಟ್ಟಿರ್ತಾರೆ, ಅಂದರೆ ಸ್ಟಾಪ್ ಮಾಡಿದ್ದೀವಿ ನಾವು ಅಂತ ಹೇಳ್ತಾರೆ. ಸೊ ಹಂಗಾಗಿ ನೀವೇನು ಮಾಡ್ಬೇಕಂತ ಹೇಳಿದರೆ, ನಿಮ್ಮ ಹತ್ರ ಕಾರ್ಡ್ ಇಲ್ಲ ಅನ್ನೋದಾಯಿತು ಅಂತ ಹೇಳಿದರೆ ನೀವು ಇದೆಲ್ಲನ ಮುಂಚೆತನವಾಗಿಯೇ ನೀವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ನಾನು ಲಾಸ್ಟ್ ವಿಡಿಯೋಗಳಲ್ಲೂ ನಾನು ಹೇಳಿದ್ದೀನಿ, ಯಾರ್ಯಾರ್ದೆಲ್ಲ ಕಾರ್ಡ್ ಇಲ್ಲ, ಯಾರು ಅಪ್ಲೈ ಮಾಡ್ಬೇಕಂತಿದ್ದೀರೋ, ಸೊ ನೀವುಗಳು ಏನು ಮಾಡಬೇಕು ಅಂತ ಹೇಳಿದರೆ, BPL ಕಾರ್ಡಿಗೆ ಏನು ಬೇಕಾಗಿದೆ, APL ಕಾರ್ಡಿಗೆ ಏನು ಬೇಕಾಗಿದೆ, ಅದನ್ನು ನಾವು ಹಳೆ ವಿಡಿಯೋದಲ್ಲಿ ಹೇಳಿರ್ತೀವಿ. ಆ ರೀತಿ ನೀವು ಒಂದು ಚೆಕ್ ಲಿಸ್ಟನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಯಾವತ್ತು ಬಿಟ್ಟಿದ್ದಾರೆ ಅನ್ನೋತ್ತಲ್ವ, ಆವತ್ತು ನೀವು ಹೋಗಿ ಸಬ್ಮಿಟ್ ಮಾಡಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಯಾಕಂದರೆ ಗಡ್ಡಕ್ಕೆ ಬೆಂಕಿ ಹತ್ತಿದಾಗ ಬಾವಿ ತೋಡಬಾರ್ದು ಅಂತಾರಲ್ವ, ಸೊ ನೀವು ಬಾವಿ ತೋಡೋದ್ರೊಳಗೆ ಇದು ಮುಗ್ದೋಗ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಈ ಒಂದು ಮಾತನ್ನು ಹೇಳ್ತಾ ಇದ್ದೀವಿ. ಸೊ ಮತ್ತು ಪಂಡಿತರ ಹೊಸ ಕಾರ್ಡ್ ಚೀಟಿಗೆ ಅಗತ್ಯವಿರುವ ದಾಖಲೆಗಳು ಅಂತ ನೋಡೋದ್ರೆ, ಕುಟುಂಬದ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳು ಬೇಕು. ಕುಟುಂಬದ ಯಾವುದೇ ಒಬ್ಬ ಸದಸ್ಯರ ಆದಾಯ ಪ್ರಮಾಣ ಪತ್ರ, ಅಂದರೆ ನೀವು ಏನು ಘೋಷಣೆ ಮಾಡ್ಕೊಂಡಿರ್ತೀರಲ್ವ ಇನ್ಕಮ್ ಇದರಲ್ಲಿ, ಅದನ್ನು ಕೊಡಬೇಕಾಗುತ್ತೆ. ಮತ್ತು ಜನನ ಪ್ರಮಾಣ ಪತ್ರ, 6 ವರ್ಷದ ಒಳಗಿನ ಮಕ್ಕಳಿಗೆ ಜನನ ಪ್ರಮಾಣ ಪತ್ರನ ಕೊಡಬೇಕು. APL ಚೀಟಿದಾರರು ಎಲ್ಲಾರ್ದು ಆಧಾರ್ ಕಾರ್ಡನ್ನ ತೊಗೊಂಡೋಗ್ಬೇಕು ನೀವು. ಅಂದರೆ APL BPL ಅಂಥದ್ದೇ ಎಲ್ಲದಕ್ಕೂ ಇವಾಗ ಸರ್ವರ್ ಓಪನ್ ಆಗಿದೆ. ಯಾವತ್ತಿಂದ ಅಂತ ಹೇಳಿದರೆ 9 ಡಿಸೆಂಬರ್ 2024 ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆವರೆಗೂ ಅಪ್ಲಿಕೇಶನ್ ಹಾಕ್ತಾರೆ. ಕೊನೆಯ ದಿನಾಂಕ ನೋಡೋದಾದರೆ ಇನ್ನೂ ಕೊನೆಯ ದಿನಾಂಕ ಘೋಷಣೆ ಆಗಿಲ್ಲ. APL card ಕೂಡ ತೊಗೊತಾ ಇದ್ದಾರೆ, ಇದಕ್ಕೂ ಸೇಮ್ ಡೇಟನ್ನು ಕೊಟ್ಟಿದ್ದಾರೆ. ಹೊಸ ಪಂಡಿತರ ಚೀಟಿಗೆ ಆನ್ಲೈನ್ ಮೂಲಕ CSC ಸೆಂಟರ್ಗಳಲ್ಲಿ ನೀವು ಅರ್ಜಿನ ಸಲ್ಲಿಸ್ಬೋದು. ಕರ್ನಾಟಕವನ್ನು, ಬೆಂಗಳೂರನ್ನು, ದಾವಣಗೆರೆವನ್ನು, ಸೊ ಈ ಥರದಲ್ಲಿ ನೀವು ಹೋಗ್ಬಿಟ್ಟು ಅಪ್ಲಿಕೇಶನನ್ನು ಹಾಕ್ಬೋದು. ಅಪ್ಲಿಕೇಶನ್ ಹಾಕಬೇಕು ಅಂತೇಳಿದ್ರೆ ನೀವು ನೇರ ಲಿಂಕನ್ನು ಆಯ್ಕೆ ಮಾಡ್ತೀನಿ ಅಂತ ಹೇಳಿದರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯದೇನು ಲಿಂಕ್ ಇದೆ ಅಲ್ವಾ, ಆ ಲಿಂಕಿಗೆ ನೀವು ಭೇಟಿ ಕೊಟ್ಟು, ಸೊ ನೀವಲ್ಲಿ OTP ಅದೆಲ್ಲ ಕೇಳುತ್ತೆ, ಅಲ್ಲಿ ಹೋಗ್ಬಿಟ್ಟು ನೀವೇ ಇದರಲ್ಲಿ ಪರಿಣಿತರಿದ್ದೀರಾ ಅಂತ ಹೇಳಿದರೆ ನೀವೇ ಅಪ್ಲಿಕೇಶನ್ ಕೂಡ ಹಾಕೋಬೋದು. ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಇಷ್ಟೊಂದು ಕಷ್ಟಪಡೋದಕ್ಕೆ ಚಾರ್ಜಸ್ ಕೊಟ್ಟರೆ ಅದಕ್ಕೆ ಅಂತ ನೆಟ್ ಸೆಂಟರ್ಗಳಿರುತ್ತೆ, ಅಲ್ಲಿ ಹೋಗಿ ನೀವು ಹಾಕಿದ್ರೂ ನಡೆಯುತ್ತೆ. ಸೊ ಇದು ಹೊಸ ರೇಷನ್ ಕಾರ್ಡ್ ಬಗ್ಗೆ ಬಂದಿರತಕ್ಕಂಥ ಲೇಟೆಸ್ಟ್ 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 ಅಪ್ಡೇಟು. ಬಟ್ ಇದನ್ನು ಯಾವತ್ತು ಸ್ಟಾಪ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ದಯವಿಟ್ಟು ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಕೊನೆವರೆಗೂ ನನ್ನ ವಿಡಿಯೋ ನೋಡಿದ್ದೀರೋ ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇನ್ನೊಂದ್ಸಲ ಬರಲ್ಲ, ಒಂದೇ ಸಲ ಬರೋದು. ಬಟ್ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. Thank you.